Snow Music Studio.
ಮುಳಬಾಗಿಲು ನಗರಸಭೆಯ ನೂತನ ಕಟ್ಟಡ ಪ್ರಾರಂಭೋತ್ಸವಕ್ಕೆ ಹತ್ತನೇ ತಾರೀಕು ಗುರುವಾರದಂದು ಎಲ್ಲ ನಗರಸಭಾ ವ್ಯಾಪ್ತಿಯ ಹಾಗೂ ತಾಲೂಕಿನ ಎಲ್ಲ ಗಣ್ಯರು, ಪ್ರಮುಖರು, ಎಲ್ಲ ಮಾಜಿ ಸದಸ್ಯರು, ಅಧ್ಯಕ್ಷರುಗಳನ್ನ ಎಲ್ಲನೂ ಕರೆದು ಒಂದು ಉದ್ಘಾಟನೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ವಿ. ಅದೇ ಥರ ದಿವಂಗತ ಡಾಕ್ಟರ್ ರಹಮತುಲ್ಲಾ ಖಾನ್ ಅವರು ಈ ಒಂದು ಅಡಿಪಾಯನ್ನು ಹಾಕಿ ಈ ಒಂದು ಕಟ್ಟಡನ ಇಷ್ಟೊಂದು ಬೃಹತ್ತಾಕಾರವಾಗಿ ದೊಡ್ಡದಾಗಿ ಮಾಡಬೇಕು ಅಂತೇಳ್ಬಿಟ್ಟು ಅವರು ಆವಾಗಿನೇ ಒಂದು ಪ್ಲಾನು ಎಲ್ಲನೂ ಅಡಿಪಾಯ ಹಾಕ್ಕೊಟ್ಟಿದ್ರು ನಮಗೆ. ಅದನ್ನು ಪೂರ್ಣಗೊಳಿಸಿದ್ದೀವಿ ಇವತ್ತಿನ ದಿನ. ಎಲ್ಲ ಹತ್ತನೇ ತಾರೀಕು ಎಲ್ಲ ಗಣ್ಯರಿಗೂ ಈವಾಗಲೇ ಆಮಂತ್ರಣ ನೀಡಿದ್ದೀವಿ. ನಮ್ಮ ಶಾಸಕರು ಆದಂಥ ನಾಗೇಶ್ ಅವರು ಅಧ್ಯಕ್ಷತೆಯಲ್ಲಿ ಈ ಒಂದು ಕಟ್ಟಡ ಪ್ರಾರಂಭೋತ್ಸವಕ್ಕೆ ಎಲ್ಲ ನಾಗರಿಕರಿಗೂ, ಎಲ್ಲ ಸ್ನೇಹಿತರಿಗೂ, ಮುಖಂಡರಿಗೂ ಎಲ್ಲನೂ ತಮ್ಮ ವಾಹಿನಿ ಮುಖಾಂತರ ಅವ್ರಿಗೆ ಆಹ್ವಾನವನ್ನು ಕೋರಲು ತಮ್ಮ ವಾಹಿನಿ ಮುಖಾಂತರ ಇಚ್ಛಿಸ್ತೀನಿ.
ಮುಳಬಾಗಿಲು ನಗರಸಭೆಯ ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭವನ್ನು ದಿನಾಂಕ ಹತ್ತು ಒಂದು ಎರಡು ಸಾವಿರದ ಹತ್ತೊಂಬತ್ತರಂದು ಬೆಳಗ್ಗೆ ಹತ್ತು ಗಂಟೆಗೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಪ್ರೋಟೋಕಾಲ್ ಪ್ರಕಾರ ಕೃಷ್ಣ ಬೈರೇಗೌಡರು ಉದ್ಘಾಟನೆ ಮಾಡಲು ಬ ಆಗಮಿಸಲಿದ್ದಾರೆ. ಮತ್ತು ಅಧ್ಯಕ್ಷತೆ ಎಮ್ ಎಲ್ ಎ ಸಾಹೇಬರು ಎಚ್ ನಾಗೇಶ್ ಸಾಹೇಬರು, ಆಮೇಲೆ ರಮೇಶ್ ಕುಮಾರ್ ಘನ ಉಪಸ್ಥಿತಿಯಲ್ಲಿರ್ತಾರೆ. ನಮ್ಮ ಮಿನಿಸ್ಟ್ರಿಗೂ ಕೊಟ್ಟಿದ್ವಿ, ಪೌರಾಡಳಿತ ಸಚಿವರಾದ ಶ್ರೀವಳ್ಳಿ ಸಾಹೇಬರಿಗೆ. ಮತ್ತು ಡಾಕ್ಟರ್ ಕೆ ಎಚ್ ಮುನಿಯಪ್ಪ ಅವರು ಆಗಮಿಸಲಿದ್ದಾರೆ. ಗೀತಾ ಆನಂದ್ ರೆಡ್ಡಿ ಅವರು ಆಗಮಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಮುಖ್ಯ ಮುಖ್ಯ ಅತಿಥಿಗಳಾಗಿ ಎಮ್ ಎಲ್ ಸಿಗಳು ಆಹ್ವಾನವನ್ನು ಕೋರಲಾಗಿದೆ. ನಮ್ಮ ಪುರಸಭೆಯ ನಗರಸಭೆಯ ಅಧ್ಯಕ್ಷರಾದಂಥ ಶ್ರೀ ಎಮ್ ಆರ್ ಮುರಳಿ ಸಾಹೇಬರು ಇದು ಮುಂದಾಳತ್ವವನ್ನು ವಹಿಸಿಕೊಂಡಿರುತ್ತಾರೆ. ಈ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಸಾರ್ವಜನಿಕರು, ಗಣ್ಯ ವ್ಯಕ್ತಿಗಳು ಹಾಗೂ ನಮ್ಮ ಕಚೇರಿ ಸಿಬ್ಬಂದಿ ವರ್ಗದವರು ಕಾರ್ಯಕ್ರಮವನ್ನು ನೆರವೇರಿಸ್ ನೆರವೇರಿಸಲಿದ್ದಾರೆ. ಎಲ್ಲರೂ ಬರಬೇಕಾಗಿ ಸರ್ವರಿಗೂ ಆದರ ಸ್ವ ಸುಸ್ವಾಗತವನ್ನು ಕೋರಲಾಗಿದೆ.